ರಾಷ್ಟ್ರೀಯ ಜಾನುವಾರು ರೋಗಗಳ ನಿಯಂತ್ರಣ ಕಾರ್ಯಕ್ರಮದಡಿ ಕುಷ್ಟಗಿ ತಾಲೂಕಿನ ಕಂದಕೂರು ಗ್ರಾಮದಲ್ಲಿ ಕಾಲುಬಾಯಿ ಹಾಗೂ ಚರ್ಮಗಂಟು ರೋಗದ ಏಳನೇ ಸುತ್ತಿನ ಲಸಿಕಾ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಬಿಜೆಪಿ ಮುಖಂಡ ಹಾಗೂ ಸಾಮಾಜಿಕ ಕಾರ್ಯಕರ್ತ ರವಿಕುಮಾರ್ ಮದ್ದಾನಿ ಹಿರೇಮಠ ಅಭಿಯಾನಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಜಾನುವಾರುಗಳು ರೈತರ ಆದಾಯದ ಮೂಲಗಳಾಗಿವೆ. ತಮ್ಮ ಆರೋಗ್ಯದ ಜೊತೆಗೆ ಅವುಗಳ ಆರೋಗ್ಯದ ಬಗ್ಗೆಯೂ ರೈತರು ಕಾಳಜಿ ವಹಿಸಬೇಕು ಎಂದು ಹೇಳಿದರು. ಪಶುಪಾಲನೆ ಮತ್ತು ಪಶುವೈದ್ಯ ಸೇವಾ ಇಲಾಖೆಯ ಹಿರಿಯ ಪಶುವೈದ್ಯಾಧಿಕಾರಿ ಡಾಕ್ಟರ್ ಸಿದ್ದಲಿಂಗಯ್ಯ ಶಂಕಿನ್ ಜಾನುವಾರುಗಳಿಗೆ ಲಸಿಕೆ ನೀಡಿ ಮಾತನಾಡಿ, ತಾಲೂಕಿನಲ್ಲಿ ದನ ಹಾಗೂ ಎಮ್ಮೆ ಸೇರಿ ಎಪ್ಪತ್ತ್ಮೂರು ಸಾವಿರದ ಮುನ್ನೂರ ಇಪ್ಪತ್ತೈದು ಜಾನುವಾರುಗಳಿದ್ದು, ಕಾಲುಬಾಯಿ ಹಾಗೂ ಚರ್ಮಗಂಟು ರೋಗಗಳಿಗೆ ಸಂಬಂಧಿಸಿದಂತೆ ಏಪ್ರಿಲ್ ಇಪ್ಪತ್ತಾರರಿಂದ ಹದಿನೈದು ದಿನಗಳ ಕಾಲ ಲಸಿಕೆ ನೀಡಲಾಗುತ್ತಿದೆ. ರೈತರು ಲಸಿಕಾ ಅಭಿಯಾನದ ಸದುಪಯೋಗ ಪಡೆಯಬೇಕಿದೆ ಎಂದರು. ದನ, ಎಮ್ಮೆ, ಹಂದಿ, ಸೀಳುಗೊರಸಿನ ಜಾನುವಾರುಗಳಿಗೆ ಕಾಲುಬಾಯಿ ಜ್ವರ ಕಾಣಿಸಿಕೊಳ್ಳುತ್ತದೆ. ಜ್ವರ ಕಾಣಿಸಿಕೊಂಡ ಜಾನುವಾರುಗಳಲ್ಲಿ ಗರ್ಭ ಕಟ್ಟುವಿಕೆಯಲ್ಲಿ ವಿಳಂಬ, ಹಾಲಿನ ಇಳುವರಿಯಲ್ಲಿ ಇಳಿಮುಖವಾಗುವುದರ ಜೊತೆಗೆ ರೈತರಿಗೆ ಆರ್ಥಿಕ ನಷ್ಟ ಉಂಟಾಗುತ್ತದೆ. ಹೀಗಾಗಿ ಪ್ರತಿ ಆರು ತಿಂಗಳಿಗೊಮ್ಮೆ ಕೈಗೊಳ್ಳುವ ಸಾಮೂಹಿಕ ಲಸಿಕಾ ಕಾರ್ಯಕ್ರಮದಲ್ಲಿ ಲಸಿಕೆ ಹಾಕಿಸಿ ರೋಗ ತಡೆಗಟ್ಟಬಹುದಾಗಿದೆ. ಅತಿಯಾದ ಜ್ವರ, ಕಾಲುಗಳಲ್ಲಿ ಬಾವು, ಚರ್ಮದ ಮೇಲೆ ಗುಳ್ಳೆ ಕಾಣಿಸಿಕೊಳ್ಳುವುದು ಚರ್ಮಗಂಟು ರೋಗದ ಲಕ್ಷಣವಾಗಿದೆ. ಸೊಳ್ಳೆ, ಉಣ್ಣೆ ಕಚ್ಚುವ ಕೀಟಗಳಿಂದ ಹಾಗೂ ಜಾನುವಾರುಗಳ ನೇರ ಸಂಪರ್ಕದಿಂದ ಈ ರೋಗ ಹರಡುತ್ತದೆ. ಇದು ವೈರಾಣು ರೋಗವಾಗಿರುವುದರಿಂದ ನಿರ್ದಿಷ್ಟ ಚಿಕಿತ್ಸೆ ಇರುವುದಿಲ್ಲ. ಹೀಗಾಗಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವುದು ಅಗತ್ಯವಾಗಿದೆ ಎಂದು ಸಲಹೆ ನೀಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ದುರ್ಗಮ್ಮ ಹಾದಿಮನಿ, ಸದಸ್ಯರಾದ ಭೀಮನಗೌಡ ಪಾಟೀಲ್, ನಾಗಪ್ಪ ವಾಲ್ಮೀಕಿ, ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಶರಣಬಸವ ಕುಷ್ಟಗಿ, ಪ್ರಮುಖರಾದ ಕಂದಕೂರಪ್ಪ ವಾಲ್ಮೀಕಿ, ಶರಣಪ್ಪ ಗೋಪಾಳಿ, ಶರಣಪ್ಪ ಬಿಜ್ಕಲ್, ಯಮನಪ್ಪ ಗುಮಿಗೇರಿ, ಚಂದ್ರಹಾಸ್ ಬಾವಿಕಟ್ಟಿ, ಪಶುಪಾಲನಾ ಇಲಾಖೆಯ ಸಿಬ್ಬಂದಿ ಸಂಗಪ್ಪ, ಪ್ರವೀಣ್, ಸೌಮ್ಯ ಪಟ್ಟಣಶೆಟ್ಟಿ, ವೀರೇಶ್, ಕರೀಂ ಸಾಬ್, ಉಮೇಶ್ ಅರಳಿಮಠ, ಶರಣಪ್ಪ ತೊಂಡಿಹಾಳ್, ಪಶು ಸಖಿ ನಿರ್ಮಲಾ ಕಂದಕೂರ್ ಇತರರು ಇದ್ದರು.
ಆಗಿ ಆ, ಈ ಜಾನುವಾರುಗಳು ಏನಾಗುತ್ತೆ, ಗರ್ಭ ಆ, ಒಂದು ಗರ್ಭ ಕಟ್ಟುವಿಕೆ ಆಗ್ಬೋದು ಅಥವಾ ಹಾಲಿನ ಇಳುವರಿ ಆಗ್ಬೋದು, ಎಲ್ಲ ಕಡಿಮೆ ಆಗುತ್ತೆ. ಆದ್ರಿಂದ ಇದರಿಂದ ರೈತರು ಆರ್ಥಿಕವಾಗಿ ಸಂಕಷ್ಟವನ್ನು ಎದುರಿಸ್ತಾರೆ. ಆದ್ರಿಂದ ಕಾಲುಬಾಯಿ ಜ್ವರ ಲಸಿಕೆ ಕಡ್ಡಾಯವಾಗಿ ಎಲ್ಲರೂ ಹಾಕಿಸ್ಬೇಕಂದು ಈ ಮೂಲಕ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಕುಷ್ಟಗಿ ತಾಲೂಕಿನಿಂದ ಎಲ್ಲ ನನ್ನ ರೈತ ಬಾಂಧವರಲ್ಲಿ, ತಾಲೂಕಿನ ಸಮಸ್ತ ರೈತ ಬಾಂಧವರು ಕೋರಿಕೊಳ್ಳುತ್ತೇನೆ. ಮತ್ತು ಇನ್ನೊಂದು ರೋಗ, ಚರ್ಮಗಂಟು ರೋಗ ಬಗ್ಗೆ ಸಹ ನಾವು ಆ, ಕಾಲುಬಾಯಿ ಜ್ವರ ಲಸಿಕೆ ಜೊತೆ ಹಾಕ್ತಾ ಇದ್ದೇವೆ. ಈ ಚರ್ಮಗಂಟು ರೋಗ ಹಲವಾರು ಗ್ರಾಮಗಳಲ್ಲಿ ಸಹ ಈ ಹಿಂದೆ ಬಂದು ಹಲವಾರು ಜಾನುವಾರುಗಳು ಸಹ ಸಾವಿಗೀಡಾಗಿದ್ದಾವೆ ಅದರಲ್ಲಿ.
ಆದ್ರಿಂದ ಏನಾಗುತ್ತೆ, ಈ ಚರ್ಮಗಂಟು ರೋಗ ಬಂತು ಅಂದ್ರೆ ಮೈ ಮೇಲೆಲ್ಲ ದನಗಳಿಗೆ ಗುಳ್ಳೆಗಳಾಗೋದು, ಆಮೇಲೆ ಆ ಗುಳ್ಳೆಗಳು ಉಡಿಯೋದು, ಸುಮಾರು ಒಂದು ಎರಡರಿಂದ ಐದು ಸೆಂಟಿಮೀಟರ್ ಗುಳ್ಳೆ ಆಗಿ ಉಡಿತವೆ, ಮೈ ತುಂಬ ಗುಳ್ಳೆಗಳಾಗ್ತವೆ, ಆಮೇಲೆ ನಿಶಕ್ತಿ ಆಗ್ತವೆ, ಆಮೇಲೆ ಕಾಲುಗಳೆಲ್ಲ ಬಾವುಗಳು ಬರ್ತವೆ. ಆದ್ರಿಂದ ಆ ರೋಗ ಬಂತು ಅಂದ್ರೆ ಆ, ಎಲ್ಲಾ ಜಾನುವಾರುಗಳು ಒಂದು ಅದಕ್ಕೆ ಚಿಕಿತ್ಸೆ ಇಲ್ಲ, ಆ ರೋಗಕ್ಕೆ ಚಿಕಿತ್ಸೆ ಇಲ್ಲ. ಮತ್ತೆ ಆ, ಏನಂತ ಹೇಳ್ತೀವಿ, ಲಸಿಕೆ ಸಹ ನಾವು ಇದುವರೆಗೂ ಇದಾಗಿಲ್ಲ. ಅದ್ರ ಬದಲು ನಾವು ಗೋಟ್ ಪಾಕ್ಸ್ ವ್ಯಾಕ್ಸಿನ್ ಅಂತ ಮಾಡ್ತಾ ಇದೀವಿ. ಅದರಿಂದ ನಮ್ಮಲ್ಲಿ ಪ್ರಿವೆನ್ಷನ್ ಆಗ್ತಾ ಇದೆ. ದಯವಿಟ್ಟು ಈ ಎರಡು ಲಸಿಕೆಯನ್ನ ನಾ ಮಾಡಿಸಿ ಈ ರೋಗವನ್ನು ತಡೆಗಟ್ಟಬೇಕಂತ ಈ ಮೂಲಕ ಎಲ್ಲಾ ನನ್ನ ರೈತ ಬಾಂಧವರಲ್ಲಿ ಕೋರಿಕೊಳ್ಳುತ್ತೇನೆ. ಡಾಕ್ಟರ್ ಸಿದ್ದಲಿಂಗ ಶಿಂಕಿ, ಹಿರಿಯ ಪಶುವೈದ್ಯರು. ಈ ಚಾಲನೆ ನೀಡಿದ ನಮ್ಮ ರವಿ ಅಜ್ಜೂರವರು ಒಂದು ಮಾತಾಡಬೇಕಂತ ಕೋರಿಕೊಳ್ಳುತ್ತೇನೆ.
ಕಂಕೂರು ಗ್ರಾಮದ ದುರ್ಗಮ್ಮ ಹಾದಿಮನಿ ಅಧ್ಯಕ್ಷರಾದಿಯಾಗಿ ಕಂಕೂರಿನ ಎಲ್ಲ ಗಣ್ಯಮಾನ್ಯರೇ ಹಾಗೂ ಕೃಷಿಕ ಬಂಧುಗಳೇ, ಈ ಒಂದು ಲಸಿಕಾ ಕಾರ್ಯಕ್ರಮ ಕಾಲುಬೇನೆ ಕಾಲು ಬಾ ಕಾಲುಬೇನೆ ಮತ್ತು ಬಾಯಿಬೇನೆ, ಚರ್ಮಗಂಟು ರೋಗ ಇವೆರಡೂ ರೋಗಗಳಿಗೆ ಲಸಿಕಾ ಕಾರ್ಯಕ್ರಮವನ್ನು ಒಂದು ಆಂದೋಲನದ ರೀತಿಯಲ್ಲಿ ತಾಲೂಕಾದ್ಯಂತ ನಾಳೆಯಿಂದ ಪ್ರಾರಂಭವಾಗುತ್ತೆ. ಈ ಒಂದು ಲಸಿಕಾ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬ ರೈತರು ಭಾಗಿಯಾಗಿ ತಮ್ಮ ದನಕರು ಜಾನುವಾರುಗಳಿಗೆ ಈ ಒಂದು ಕಾರ್ಯಕ್ರಮವು ಮನೆ ಮನೆಗೆ ಮುಟ್ಟುವಂತೆ ಅದರಲ್ಲಿ ಭಾಗಿಯಾಗಿ ಅವರು ತಮ್ಮ ಜಾನುವಾರುಗಳನ್ನು ರಕ್ಷಿಸಬೇಕು ಅಂತ ನನ್ನಲ್ಲಿ ನನ್ನ ಒಂದು ವೈಯಕ್ತಿಕ ಮನವಿ. ಈ ಕಾಲುಬೇನೆ ಮತ್ತು ಬಾಯಿಬೇನೆ ಇದು ಅಂಟು ರೋಗ. ಒಂದು ಜಾನುವಾರದಿಂದ ಇನ್ನೊಂದು ಜಾನುವಾರಕ್ಕೆ ಹರಡುವಂತ ರೋಗವಾಗಿರುತ್ತೆ. ಈ ಚರ್ಮಗಂಟು ರೋಗ ಇದು ದನಗಳು ಸಾಯುವ ಒಂದು ರೀತಿಯಲ್ಲಿ ರೋಗವಾಗಿರುತ್ತೆ. ಇದನ್ನು ತಡಿಬೇಕಾಗಿತ್ತು ಅಂತಂದ್ರೆ ನಾವು ಈ ಇಲಾಖೆಯ ಲಸಿಕಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಜಾನುವಾರುಗಳನ್ನು ರಕ್ಷಿಸಬೇಕು. ಅದರ ಜೊತೆಗೇನೆ ರೈತರಿಗೆ ಒಂದು ಮನವಿ, ಕೊಟ್ಟಿಗೆಯನ್ನು ಶುಚಿತ್ವವಾಗಿ ಇಡಬೇಕಾಗುತ್ತೆ, ಉಣ್ಣೆಗಳು ಬಾರದಂತೆ ನೋಡಿಕೊಳ್ಬೇಕು. ಅಂದಾಗ ಮಾತ್ರ ಈ ಲಸಿಕೆ ಹಾಕಿದ್ರೂ ಕೂಡ ನಾವು ಕೊಟ್ಟಿಗೆಯನ್ನ ಶುಚಿತ್ವವಾಗಿ ಇಟ್ಟರೆ ಮಾತ್ರ ನಾವು ಈ ಒಂದು ರೋಗದಿಂದ ಹೊರಗೆ ಬರಕ್ಕೆ ಸಾಧ್ಯ ಆಗ್ತದೆ.
ಆಮೇಲೆ ಈ ರೋಗ ಬಂದ ಮೇಲೆ ಗರ್ಭ ಕಟ್ಟುವ ಕಟ್ಟುವಿಕೆಯಲ್ಲಿ ವಿಳಂಬ ಒಂದು ವಿಳಂಬ ನೀತಿಯನ್ನ ನೋಡಬೇಕಾಗುತ್ತೆ. ಆಮೇಲೆ ಹಾಲಿನಲ್ಲಿ ಇಳುವರಿಯನ್ನ ಕಡಿಮೆ ರೀತಿಯಲ್ಲಿ ನಾವು ಕಾಣಬೇಕಾಗುತ್ತೆ. ಇವೆಲ್ಲವೂ ಬಂದಾಗ ರೈತರಿಗೆ ಆರ್ಥಿಕ ಭದ್ರತೆಯಿಂದ ಹೊರಗೆ ಬರ್ತಾರೆ ರೈತರು, ಅವರಿಗೆ ಆರ್ಥಿಕ ಭದ್ರತೆ ಇಲ್ಲದವ್ರಿಗಾಗುತ್ತೆ. ಹಾಗಾಗಿ ಇದಕ್ಕೇನಂತಾರೆ ಅಂತಂದ್ರ ಎಕನಾಮಿಕಲಿ ಸ್ಕೇರ್ಸಿಟಿ ಆಫ್ ಮನಿ ಅಂತಾರ. ಇದು ಹಣದ ಕೊರತೆ ಹೆಂಗ ಬರುತ್ತೆ ಅಂತಂದ್ರೆ ಈ ರೋಗಗಳಿಂದ ವಿಮುಕ್ತಿಗೊಂಡಾಗ ಆರ್ಥಿಕ ಭದ್ರತೆ ರೈತರಲ್ಲಿ ಮೂಡಿ ಬರುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲಾ ರೈತರು ಭಾಗವಹಿಸಿ ಈ ಒಂದು ಲಸಿಕಾ ಕಾರ್ಯಕ್ರಮವನ್ನು ಉಪಯೋಗ ತೆಗೆದುಕೊಂಡು ರೋಗ ಬಾರದಂತೆ ಎಲ್ಲಾ ರೈತರು ನೋಡಿಕೊಂಡಾಗ ಮಾತ್ರ ತಮ್ಮ ಆರ್ಥಿಕ ಭದ್ರತೆ ಹೆಚ್ಚಾಗುತ್ತೆ. ಇದರಿಂದ ಅನುಕೂಲ ತೆಗೆದುಕೊಂಡು.